ಆತ್ಮೀಯರೇ, mahabharata ಮಹಿಳಾ ಪಾತ್ರಗಳು ಸಂಚಿಕೆಗಳಿಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ. ಈ ಹಿಂದಿನ ಸಂಚಿಕೆಯಲ್ಲಿ ಸತ್ಯವತಿ ತನ್ನ ಅಸ್ತಿತ್ವಕ್ಕಾಗಿ ಹೋರಾಟ ನಡೆಸಲು ಸಜ್ಜಾಗುತ್ತಿದ್ದುದನ್ನು ನೋಡಿದ್ದೇವೆ. ಮುಂದೇನಾಯಿತೆಂದು ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಏನೇ ಮಾಡಲು ಹೋದರೂ ಸತ್ಯವತಿಗೆ ತನ್ನ ತಂದೆಗಾದ ಅವಮಾನವೇ ಕಣ್ಣೆದುರು ಬರುತ್ತಿತ್ತು. ಹಾಗೆ ನೋಡ ಹೋದರೆ ಶಂತನು ಮಹಾರಾಜ ಎಂದೂ ಸತ್ಯವತಿಯನ್ನು ಕಡೆಗಣಿಸಿರಲಿಲ್ಲ. ಸತ್ಯವತಿಯ ಮುಖದಲ್ಲಿ ಸಣ್ಣ ನೋವಿನ ಗೆರೆ ಕಂಡರೂ ಏನಾಯಿತೆಂದು ವಿಚಾರಿಸುತ್ತಿದ್ದ, ಸೂಕ್ತ ಕ್ರಮ ಕೈಗೊಳ್ಳುತ್ತಿದ್ದ. ಮೊದಲಾದರೆ ಇಂತಹ ಸಂದರ್ಭಗಳಲ್ಲಿ ಸತ್ಯವತಿ ಸಂಭ್ರಮಿಸುತ್ತಿದ್ದಳು. ಆದರೆ ಈಗ ಹಾಗೆ ಮಾಡುತ್ತಿರಲಿಲ್ಲ. ಶಂತನುವಿಗೂ ಇದು ಯಕ್ಷಪ್ರಶ್ನೆಯಾಗಿಯೇ ಉಳಿದಿತ್ತು. ಸಾಕಷ್ಟು ಬಾರಿ ವಿಚಾರಿಸಿ ಉತ್ತರ ಸಿಗದೆ ಸುಮ್ಮನಾಗುತ್ತಿದ್ದ. ಆತ ನಿಜವಾದ ಕಾಳಜಿಯಿಂದ ವಿಚಾರಿಸುತ್ತಿದ್ದರೂ ಸತ್ಯವತಿಗೆ ಅದು ನಾಟಕೀಯವಾಗಿಯೇ ತೋರುತ್ತಿತ್ತು. ಆಗಾಗ ದಾಸಿಯ ಸಲಹೆ ಎಚ್ಚರಿಕೆಯೂ ಸಿಗುತ್ತಿತ್ತಾದ್ದರಿಂದ ಸಾಧ್ಯವಾದಷ್ಟೂ ತಾಳ್ಮೆಯಿಂದ ನಡೆದುಕೊಳ್ಳುತ್ತಿದ್ದಳು. ಇಲ್ಲಿ ತನ್ನ ಅಸ್ತಿತ್ವ ಉಳಿಯಬೇಕೆಂದರೆ ತನ್ನವರ ಉಪಸ್ಥಿತಿಯೂ ಮುಖ್ಯ ಎಂಬುದನ್ನು ಆಕೆ ಬಹಳ ಬೇಗ ಅರಿತುಕೊಂಡಳು. ಅದೇ ಸಮಯಕ್ಕೆ ಆಕೆ ಗರ್ಭವತಿಯೂ ಆದಳು. ಮಹಾರಾಜನಿಗೆ ಇದು ಅತೀವ ಸಂತಸ ತಂದಿತ್ತು. ಸತ್ಯವತಿಗಂತೂ ಸ್ವರ್ಗಕ್ಕೆ ಮೂರೇ ಗೇಣು ಬಿಡಿ. ಈ ಹಿಂದೆ ಆಕೆ ತಾಯಿಯಾಗಿದ್ದಳಾದರೂ ತಾಯ್ತನದ ಸುಖವನ್ನು ಅನುಭವಿಸಿರಲಿಲ್ಲ. ಜನ್ಮಕ್ಕೆ ಕಾರಣರಾದ ಪರಾಶರ ಮುನಿಗಳು ತನಗೂ ಅದಕ್ಕೂ ಸಂಬಂಧವೇ ಇಲ್ಲವೇನೋ ಎಂಬಂತೆ ಹೊರಟು ಹೋಗಿದ್ದರು. ಇನ್ನು ದಾಶರಾಜನೋ ತನ್ನ ಮಗಳ ಮುಂದಿನ ಭವಿಷ್ಯ ಏನಾಗುವುದೋ ಎಂಬ ಚಿಂತೆಯಲ್ಲಿಯೇ ಮುಳುಗಿರುತ್ತಿದ್ದ. ಪಕ್ವಗೊಂಡಿರದ ಸತ್ಯವತಿಯ ಮನಸ್ಸು ಕೂಡ ಇದನ್ನು ಅಷ್ಟಾಗಿ ಹಚ್ಚಿಕೊಂಡಿರಲಿಲ್ಲ. ಆದರೆ ಈಗ ಪರಿಸ್ಥಿತಿ ಹಾಗಿರಲಿಲ್ಲ. ಮಗುವಿನ ತಂದೆಯಾದ ಶಂತನು ಮಹಾರಾಜ ಇವಳಿಗಿಂತ ಹೆಚ್ಚು ಉತ್ಸುಕತೆಯಿಂದ ಮಗುವಿನ ಬರುವಿಕೆಗಾಗಿ ಎದುರು ನೋಡುತ್ತಿದ್ದ. ಖುದ್ದು ತಾನೇ ನಿಂತು ಅವಳ ಬೇಕು ಬೇಡಗಳನ್ನು ವಿಚಾರಿಸಿಕೊಳ್ಳುತ್ತಿದ್ದ. ಅರಮನೆಗೆ ಅರಮನೆಯೇ ಸಡಗರ ಪಡುತ್ತಿತ್ತು. ಇದೇ ಸಮಯವನ್ನು ಬಳಸಿಕೊಂಡ ಸತ್ಯವತಿ ಸ್ವತಃ ಶಂತನು ಮಹಾರಾಜನೇ ನಿಂತು ದಾಶರಾಜನನ್ನು ಆದರದಿಂದ ಅರಮನೆಗೆ ಬರಮಾಡಿಕೊಳ್ಳುವಂತೆ ಮಾಡಿದ್ದಳು. ಅಷ್ಟು ಮಾತ್ರವಲ್ಲ, ಅರಮನೆಯ ಆಯಕಟ್ಟಿನ ಸ್ಥಾನಗಳಲ್ಲಿ ತನ್ನ ತವರಿನವರನ್ನು ನೇಮಿಸಿಕೊಳ್ಳುವಲ್ಲಿಯೂ ಯಶಸ್ವಿಯಾಗಿದ್ದಳು. ಇದರ ಪರಿಣಾಮವಾಗಿಯೇ ಬೆಸ್ತರು ಒಬ್ಬೊಬ್ಬರಾಗಿ ಬಂದು ಹಸ್ತಿನಾಪುರದಲ್ಲಿ ನೆಲೆ ಕಂಡುಕೊಂಡರು. ತವರಿನವರ ಒಡನಾಟ ಸತ್ಯವತಿಯಲ್ಲಿ ಹೊಸ ಹುರುಪನ್ನು ತಂದಿತ್ತು. ತನ್ನ ಒಡಲಲ್ಲಿ ಮೊಳೆಯುತ್ತಿರುವ ಈ ಕಂದನೆ ಮುಂದೊಂದು ದಿನ ಹಸ್ತಿನಾಪುರವೆಂಬ ಈ ಬೃಹತ್ ಸಾಮ್ರಾಜ್ಯದ ಉತ್ತರಾಧಿಕಾರಿ ಎಂಬ ಕಲ್ಪನೆಯೇ ಆಕೆಯನ್ನು ಪುಳಕಿತಳನ್ನಾಗಿ ಮಾಡುತ್ತಿತ್ತು. ಸಮಯಾವಕಾಶ ಸಿಕ್ಕಾಗಲೆಲ್ಲ ಇದನ್ನು ದೇವವ್ರತನಿಗೆ ನೆನಪು ಮಾಡುತ್ತಿದ್ದಳು. ಜೊತೆಗೆ ಹಾಗಾದಾಗ ಮಾತ್ರ ತನ್ನ ತಂದೆ ಪಟ್ಟ ಶ್ರಮಕ್ಕೊಂದು ಬೆಲೆ, ಆದ ಅವಮಾನಕ್ಕೊಂದು ಪ್ರತೀಕಾರ ಎಂದು ಮನದಲ್ಲೇ ಮೆಲುಕು ಹಾಕುತ್ತಿದ್ದಳು.
ಸತ್ಯವತಿ ಮೊದಲ ಗಂಡು ಮಗುವಿಗೆ ಜನ್ಮ ನೀಡಿದಾಗ ಇಡೀ ರಾಜ್ಯವೇ ಸಂಭ್ರಮಿಸಿತ್ತು. ದಾಶರಾಜನ ಸಂತಸಕ್ಕಂತೂ ಪಾರವೇ ಇರಲಿಲ್ಲ. ಆತ, ಮಗಳೇ, ಅಂದು ನನ್ನ ಮಾತಿಗೆ ಬೇಸರಗೊಂಡಿದ್ದೆ, ಈಗ ನೋಡು, ನಿನ್ನ ಮಗನ ಭವಿಷ್ಯದ ಚಿಂತೆಯೇ ನಿನಗಿಲ್ಲದಂತೆ ಆಗಿದೆ ಅಲ್ಲವೇ ಎನ್ನುತ್ತಾ ಮಗಳೆದುರು ತನ್ನ ಬೆನ್ನನ್ನು ತಾನೇ ತಟ್ಟಿಕೊಳ್ಳುತ್ತಿದ್ದ. ಸತ್ಯವತಿಗೂ ಅದು ಅಕ್ಷರಶಃ ಸತ್ಯ ಅನ್ನಿಸುತ್ತಿತ್ತು. ಮಕ್ಕಳನ್ನು ಆಚಾರಶೀಲರನ್ನಾಗಿ ಬೆಳೆಸುವುದಷ್ಟೇ ನಮ್ಮ ಕರ್ತವ್ಯ, ಭವಿಷ್ಯದ ನಿರ್ಧಾರ ನಮ್ಮ ಕೈಯಲ್ಲಿಲ್ಲ ಎಂಬುದನ್ನು ಮರೆತೇ ಬಿಟ್ಟಿದ್ದರು ಅವರು. ಅಷ್ಟು ಮಕ್ಕಳಿಗೆ ತಂದೆಯಾಗಿದ್ದರೂ ಯಾವೊಬ್ಬ ಮಗುವನ್ನೂ ಹತ್ತಿರದಿಂದ ನೋಡಿ ಮುದ್ದಾಡದಿದ್ದ ಶಂತನು ಮಹಾರಾಜನಿಗೆ ಸತ್ಯವತಿಯಿಂದ ಇದೊಂದು ದೊಡ್ಡ ಕೊಡುಗೆಯಾಗಿತ್ತು. ಸತ್ಯವತಿ ಅದನ್ನು ಪದೇ ಪದೇ ಹೇಳಿ ನೆನಪಿಸುತ್ತಿದ್ದಳು ಕೂಡ. ಆತ ಹೆಚ್ಚಿನ ಸಮಯವನ್ನು ಮಗುವಿನೊಂದಿಗೆ ಕಳೆಯುತ್ತಿದ್ದ. ರಾಜ್ಯದ ರಕ್ಷಣೆಯ ಭಾರವನ್ನು ದೇವವ್ರತ ಹೊತ್ತಿದ್ದನಾದ್ದರಿಂದ ಸತ್ಯವತಿಗಾಗಲಿ ಶಂತನು ಮಹಾರಾಜನಿಗಾಗಲಿ ಅದರ ಚಿಂತೆ ಇರಲಿಲ್ಲ. ಸತ್ಯವತಿಯ ಸಂತಸದ ದಿನಗಳು ಮರುಕಳಿಸಿದ್ದವು. ದಿನಗಳು ಉರುಳುತ್ತಿರುವುದೇ ಅರಿವಿಗೆ ಬಾರದಷ್ಟು ಖುಷಿಯಲ್ಲಿದ್ದಳು ಅವಳು. ಅರಮನೆಯ ಆಂತರಿಕ ಆಗುಹೋಗುಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳತೊಡಗಿದಳು. ಕ್ರಮೇಣ ಅವುಗಳೆಲ್ಲವನ್ನೂ ಒಂದೊಂದಾಗಿ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳುವುದರಲ್ಲಿಯೂ ಯಶಸ್ವಿಯಾದಳು. ಈ ನಡುವೆ ಇನ್ನೊಂದು ಗಂಡು ಮಗುವಿಗೂ ಜನ್ಮ ನೀಡಿದಳು. ಶಂತನು ಮಹಾರಾಜ ದಿನದಿಂದ ದಿನಕ್ಕೆ ವೈರಾಗ್ಯದತ್ತ ವಾಲುತ್ತಿದ್ದ. ದಾಸಿಯ ಮಾತು ನಿಜವಾಗುತ್ತಿತ್ತು. ರಾಜ್ಯದ ಹೊರೆ ತನ್ನ ಮೇಲೆಯೇ ಬೀಳುವುದು ಸತ್ಯವತಿಗೆ ಖಚಿತವಾಗಿತ್ತು. ನಿಧಾನಕ್ಕೆ ಆಡಳಿತದ ಒಳ ಹೊರಗುಗಳನ್ನು ತಿಳಿದುಕೊಳ್ಳತೊಡಗಿದಳು. ಬೆಂಬಲಕ್ಕೆ ದೇವವ್ರತನಂತೂ ಇದ್ದೇ ಇರುತ್ತಿದ್ದ. ದಿನಗಳೆದಂತೆ ಅರಮನೆಯ ವಾತಾವರಣವೇ ಬದಲಾಗಿ ಹೋಯಿತು. ಎಲ್ಲವೂ ಸತ್ಯವತಿಯ ಅಣತಿಯಂತೆ ನಡೆಯುತ್ತಿತ್ತು. ಶಂತನು ಮಹಾರಾಜ ಇಹಲೋಕವನ್ನು ತ್ಯಜಿಸಿದ ಮೇಲಂತೂ ಸತ್ಯವತಿಯ ಜವಾಬ್ದಾರಿ ಇನ್ನಷ್ಟು ಹೆಚ್ಚಾಯಿತು. ಒಂದೇ ಒಂದು ಸಮಾಧಾನದ ಸಂಗತಿ ಎಂದರೆ, ಮಹಾವೀರ ದೇವವ್ರತನ ಶೌರ್ಯದ ಅರಿವಿದ್ದ ಯಾವೊಬ್ಬ ಅರಸರು ಹಸ್ತಿನಾವತಿಯ ಮೇಲೆ ದಂಡೆತ್ತಿ ಬರುತ್ತಿರಲಿಲ್ಲ. ಉಳಿದ ರಾಜ್ಯಭಾರ ಸುಲಭದ ಮಾತೇನೂ ಆಗಿರಲಿಲ್ಲ. ಗಟ್ಟಿಗಿತ್ತಿ ಸತ್ಯವತಿ ಎಲ್ಲವನ್ನೂ ನಿಭಾಯಿಸುತ್ತಿದ್ದಳು. ವಿಪರ್ಯಾಸವೆಂದರೆ ಇವುಗಳೆಲ್ಲದರ ನಡುವೆ ಆಕೆಗೆ ಮಕ್ಕಳ ಲಾಲನೆ ಪಾಲನೆಯ ಬಗ್ಗೆ ಹೆಚ್ಚು ಗಮನ ಕೊಡಲಾಗುತ್ತಿರಲಿಲ್ಲ. ಎಲ್ಲದರಲ್ಲೂ ಗೆಲ್ಲುತ್ತಿದ್ದ ಸತ್ಯವತಿ ಮಕ್ಕಳ ಪಾಲನೆಯಲ್ಲಿ ಸೋತಳೆ. ಹೌದಾದರೆ ಸೋತದ್ದೆಲ್ಲಿ? ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಆತ್ಮೀಯರೇ, ಇಂತಹ ಹಲವಾರು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಹಂಬಲ ನನ್ನದು. ನಿಮ್ಮ ಸಹಕಾರವಿಲ್ಲದೆ ಅದು ಎಂದಿಗೂ ಸಾಧ್ಯವಾಗದು. ನೀವು ಮಾಡಬೇಕಾಗಿರುವುದು ಇಷ್ಟೇ. ಅಮೂಲ್ಯ ಆಪ್ತ ಎನ್ನುವ ನನ್ನ ಈ ಕನ್ನಡ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಬಂಧು ಬಾಂಧವರಿಗೂ ತಿಳಿಸಿ. ವಿಡಿಯೋ ನಿಮ್ಮ ಮನ ತಟ್ಟಿದರೆ ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಲು ಕಮೆಂಟ್ ಮಾಡಿ, ಇನ್ನಷ್ಟು ಮತ್ತಷ್ಟು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.